ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್ ನೋಡಿ, ನಾವು ಕೆಲವೊಂದು ಸರಿ ಗಿಡಗಳನ್ನು ಹಾಕ್ಕೊಂಡಾಗ ಹಿಂದಿನ ದಿನ ಸರಿಯಾಗಿರುತ್ತೆ, ಆಮೇಲೆ ನೆಕ್ಸ್ಟ್ ಡೇ ಬಂದಾಗ ಈ ರೀತಿ ನೋಡಿ ಹುಳುಗಳು ತುಂಬಿಕೊಂಡಿರ್ತವೆ. ಆ್ಯಕ್ಚುಲಿ ನನಗೂ ತುಂಬಾ ಆಶ್ಚರ್ಯ ಇತ್ತು, ಈ ಪ್ರಮಾಣದಲ್ಲಿ ನಾನು ಹುಳುಗಳನ್ನು ಗಾರ್ಡನ್ನಲ್ಲಿ ಯಾವತ್ತೂ ನೋಡಿರಲಿಲ್ಲ ನನ್ನ ಗಿಡಕ್ಕೆ. ಮತ್ತು ನೋಡಿ ಫುಲ್ ಅದು ಎಲ್ಲ ಎಲೆಗಳನ್ನೆಲ್ಲ ತಿಂದು ಒಣಗಿಸ್ಬಿಟ್ಟಿದೆ ಎಲ್ಲ. ಅಂದರೆ ಎಷ್ಟು ಆಶ್ಚರ್ಯ ಆಯಿತು ನನಗೆ ಬೆಳಗಾಗೋದ್ರೊಳಗೆ. ಯಾಕೆಂದರೆ ಹಿಂದಿನ ಗಿಡ ಹಿಂದಿನ ದಿನ ಅಷ್ಟೇ ನಾನು ಗಾರ್ಡನ್ಗೆ ಹೋದಾಗ ಏನೂ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. ಸೊ ಒಂದು ದಿನದಲ್ಲಿ ಅದು ಈ ಥರ ಮಾಡಿದೆ. ಚೆನ್ನಾಗಿ ಆಗಿರುವಂತಹ ಸೇವಂತಿಗೆ ಗಿಡ ಆಗಿತ್ತು. ಹಾಗೆ ಏನಾದರೂ ಒಂದು ಕೀಟನಾಶಕ ಮಾಡಬೇಕು ಅಂತ ಅಂದ್ಬಿಟ್ಟು ನಾನೀಗ ಒಂದು ಕೀಟನಾಶಕವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ಒಂದು ಸಾರಿ ಈ ಥರ ಅಲ್ಲ, ಈ ಮಿಲಿ ಬಗ್ಸ್ಗೆ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಒಂದು ಪಾತ್ರೆಗೆ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚ ಆಗುವಷ್ಟು ಅರಿಶಿಣ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ನಾವು ಈ ಕೀಟನಾಶಕವನ್ನು ರೆಡಿ ಮಾಡಿಕೊಂಡು ಸ್ಪ್ರೇ ಮಾಡ್ಬೋದು. ಹೇಗೆ ಏನು ಹೇಳೋದನ್ನು ಹೇಳ್ತೀನಿ. ಹಾಗೆ ನೋಡಿ, ಒಂದೆರಡು ಚಮಚ ಆಗುವಷ್ಟು ಸೋಪ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಸೋಪ್ ಪೌಡರ್ ಆದರೂ ಓಕೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಕಲರೆಲ್ಲ ಎಷ್ಟು ಚೇಂಜ್ ಆಗಿದೆ ಅಲ್ವಾ. ತುಂಬ ಸುಲಭವಾಗಿ ಮಾಡುವಂತಹ ಒಂದು ಕೀಟನಾಶಕ ಇದು. ಹಾಗೆ ಇದಕ್ಕೆ ಒಂದು ಲಿಂಬೆಹಣ್ಣನ್ನು ಹಿಂಡಬೇಕಾಗತ್ತೆ. ನೀವು ಈ ರೀತಿ ಚೆನ್ನಾಗಿರುವಂಥ ಲಿಂಬೆಹಣ್ಣು ಇದ್ರೂ ಓಕೆ, ಇಲ್ಲ ಅಂದರೆ ಕೆಲವೊಂದು ಸರಿ ನೋಡಿ ನಾವು ಲಿಂಬೆಹಣ್ಣನ್ನು ತಂದಾಗ ಅದು ಒಂದು ಸ್ವಲ್ಪ ದಿನ ಇಟ್ಟಾಗ ಈ ರೀತಿ ಆಗುತ್ತೆ ಅಲ್ವಾ. ಸೊ ಈ ರೀತಿ ಆಗಿದ್ದನ್ನಾದರೂ ನೀವು ಇದಕ್ಕೆ ಉಪಯೋಗಿಸ್ಕೊಳ್ಬೋದು. ಅದನ್ನೇ ನಾನೀಗ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಸೊ ಎರಡೂ ಕಡೆನೂ ನಾನು ಚೆನ್ನಾಗಿ ಇದನ್ನು ಹಿಂಡಿ ಇದಕ್ಕೇನೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ಕೂಡ ಕೀಟನಾಶಕ ತುಂಬ ಯೂಸ್ಫುಲ್ ಆಗಿರುತ್ತೆ. ಆಮೇಲೆ ಅರಿಶಿನೂ ನಿಮಗೆ ಗೊತ್ತೇ ಇದೆ ಅಲ್ವಾ. ಹಾಗೆ ಇದೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಅಂದರೆ ನಾವು ಪೇಟೆಯಿಂದನೇ ತಂದೆ ಸ್ಪ್ರೇ ಮಾಡಬೇಕು ಅಂತಿರಲ್ಲ, ಕೆಲವೊಂದು ನಾವು ಈ ರೀತಿ ಟ್ರಿಕ್ಸ್ಗಳನ್ನು ಕಲ್ತಿಟ್ಕೊಂಡ್ರೆ ಮನೆಯಲ್ಲಿ ಯಾವುದೇ ಗಿಡಕ್ಕೆ ಏನಾದರೂ ಹುಳುಗಳೆಲ್ಲ ಬಂದಾಗ ಈ ರೀತಿ ನಾವು ಮಾಡ್ಕೊಳ್ಬೋದು. ಆಮೇಲೆ ನೋಡಿ, ಒಂದು ಎರಡು ಕರ್ಪೂರ ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಜಸ್ಟ್ ಕೈಯಲ್ಲಿ ಈ ರೀತಿ ಕ್ರಷ್ ಮಾಡಿಬಿಟ್ಟು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದರ ಇದು ಘಾಟಿನ ಸ್ಮೆಲ್ಲಿಗೆ ಅದು ಬೇಗ ಹೋಗುತ್ತೆ. ಖಂಡಿತ ನೀವು ಈ ರೀತಿಯಲ್ಲಿ ಒಂದ್ಸಾರಿ ಮಾಡಿ ನೋಡಿ, ನಿಮ್ಮನೆ ಗಿಡಗಳಿಗೆ ಏನಾದರೂ ಹುಳು ಬಂದರೆ. ನನಗಂತೂ ತುಂಬ ಉಪಯೋಗ ಆಯಿತು. ಸೊ ಅದಕ್ಕೋಸ್ಕರ ನಿಮಗೂ ಇವತ್ತು ಈ ಕೀಟನಾಶಕವನ್ನು ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ಸೋಸ್ಕೊಂಡು ಬಿಡೋಣ, ಯಾಕಂದರೆ ಲಿಂಬು ಹಿಂಡುವಾಗಲ್ಲ ಅದರ ಸೀಡ್ಸ್ ಎಲ್ಲ ಬದ್ದಿ ಬಿದ್ದಿತ್ತಲ್ವ. ಸೊ ನಾವು ಅದನ್ನು ಈ ರೀತಿ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡಾಗ ಅದು ಕಟ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ಪ್ರೇ ಬಾಟಲ್ಗೆ ಸೋಸ್ಬಿಟ್ಟು ಈ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು, garden ವೀಡಿಯೋಗಳು, ಟ್ರಾವೆಲ್ ವ್ಲಾಗ್ಸು, ರೆಸ್ಟೋರೆಂಟ್ ರಿವ್ಯೂ ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗಾಗಲೇ ನಾನು garden ವೀಡಿಯೋಸ್ಗಳನ್ನು ಕೂಡ ತುಂಬಾ ಹಾಕಿದ್ದೀನಿ. ಈ ರೀತಿ ರೆಡಿ ಮಾಡ್ಕೊಂಡಾದಮೇಲೆ ನೋಡಿ, ಈಗ ಯಾವ್ದು ಈ ಫುಲ್ ಗಿಡಕ್ಕೆ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕೆಂದರೆ ಕೆಲವೊಂದು ಎಲೆ ಮೇಲೂ ಒಂದೊಂದು ಒಂದೊಂದು ಇತ್ತು ಹುಳುಗಳು. ಸೊ ಅದಕ್ಕೋಸ್ಕರ ನೋಡಿ, ಎಷ್ಟು ನೋಡಿದ್ರೇನೆ ಹೇಸಿಗೆ ಅಪ್ಪ ನನಗಂತೂ ಆ್ಯಕ್ಚುಲಿ ಹುಳು ಕಂಡ್ರೇನೆ ಹೆದರಿಕೆ. ಆದ್ರೂ ನೋಡಿ ಈ ರೀತಿ ಮಾಡಬೇಕಾಯ್ತು ನಾನು. ತುಂಬ ಬೇಜಾರಾಯ್ತು, ಯಾಕಂದರೆ ಎಷ್ಟು ಚೆನ್ನಾಗಿ ನಾನು ಈ ಸೇವಂತಿಗೆ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದೆ. ಆ್ಯಕ್ಚುಲಿ ಸಲಾಗಿ ಒಂದಿಷ್ಟು ಗಿಡಗಳನ್ನು ನಾನು ಹಾಕ್ಕೊಂಡಿದ್ದೀನಿ. ಈ ಗಿಡಕ್ಕೆ ಈ ರೀತಿ ಎಲೆಗಳಿಗೆ ಹೂ ಹುಳುಗಳು ಬಂದಿರೋದನ್ನು ನೋಡಿ ನಾನು ಇದನ್ನು ಸ್ವಲ್ಪ ಸಪ್ರೇಟಾಗಿ ಇಟ್ಟಿದ್ದೀನಿ. ಯಾಕಂದರೆ ಉಳಿದಿರೋ ಗಿಡಗಳು ಅದು ಏಕ್ದಮ್ ಹಬ್ಕೊಂಡು ಬಿಡುತ್ತೆ. ಅದ್ರ ಪಕ್ಕಕ್ಕೇನೆ ಇರುವಂತಹ ಒಂದು ಗಿಡಕ್ಕೆ ಒಂದೆರಡು ಎಲೆಗಳ ಮೇಲೆ ಒಂದೆರಡು ಹುಳು ಇತ್ತು, ಮತ್ತು ಸ್ವಲ್ಪ ಕಪ್ಪಗಾಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಆ ಗಿಡಕ್ಕೂ ಒಂದು ಸ್ವಲ್ಪ ಸ್ಪ್ರೇ ಮಾಡಿದೆ. ಮತ್ತು ಆ ಲೈನಿಗೆಲ್ಲ ಬಂದುಬಿಡ್ಬೋದು ಅಂತ ಆ ಗಿಡನ ಸಪ್ರೇಟಾಗಿ ಇಟ್ಟೆ. ಇನ್ನು ಚೆನ್ನಾಗಿ ನನಗೆ ವರ್ಕೌಟ್ ಆಯಿತು ಅದು, ಅದಕ್ಕೋಸ್ಕರ ನಿಮ್ಮ ಜೊತೆಗೂ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.